Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಆಲ್ರೆಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ ತಮ್ಲೈನ್ ನೋಡಿ ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಹೌದು, ಇವತ್ತು beegaraootದ ಬಗ್ಗೆ ಒಂದು ಚಿಕ್ಕದಾದ ವಿಡಿಯೋನ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ದೊರೆಯವರು ಇಲ್ಲಿ ಮಟನ್ ಎಲ್ಲ ಕಟ್ ಮಾಡಿಸಿ ರೆಡಿ ಮಾಡ್ತಾ ಇದ್ದಾರೆ. ಹಾಗೆಯೇ ಈ ಕಡೆಯಿಂದ ಬಂದರೆ ಇಲ್ಲಿ ಆಗಲೇ ಖಾಲಿ ಜಾಗ ತೋರಿಸಿದ್ನಲ್ಲ, ಅದು ನಮ್ಮನೆ ಪಕ್ಕದಲ್ಲಿರೋದು ನಮ್ಮದೇ ಜಾಗ. ಅಲ್ಲಿ ಪೆಂಡಲ್ ಎಲ್ಲ ಹಾಕ್ಸಿ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ಸ್ಟೇಜ್ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಆರ್ಕೆಸ್ಟ್ರಾ ಕೂಡ ಇರುತ್ತೆ ಮಧ್ಯಾಹ್ನ beegaraootಕ್ಕೆ. ಹಾಗೆಯೇ ಇಲ್ಲಿ ಭಟ್ರುಗಳು ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಒಬ್ಬೊಬ್ರು ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಬೆಳಿಗ್ಗೆ 11, 11:30ಗೆಲ್ಲ ನಾವೆಲ್ಲ ರೆಡಿಯಾಗಿದ್ವಿ. ಅಷ್ಟರಲ್ಲಿ ಆಲ್ರೆಡಿ ಗೆಸ್ಟ್ಗಳು, ರಿಲೇಟಿವ್ಸ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮನೆ ಮತ್ತು ನಮ್ಮ ಅತ್ತಿಗೆ ಮನೆ ಎರಡು ಪಕ್ಕ ಪಕ್ಕ ಇರೋದ್ರಿಂದ ಎರಡೂ ಕಡೆನೂ ಕೂಡ ರಿಲೇಟಿವ್ಸ್ ಎಲ್ಲ ಕುತ್ಕೊಂಡಿದ್ದಾರೆ. ಹಾಗೆಯೇ ಇಲ್ಲಿ ಆರ್ಕೆಸ್ಟ್ರಾಗೆ ಸ್ಟೇಜ್ ಎಲ್ಲ ರೆಡಿ ಆಗಿದೆ. ಮತ್ತೆ ಊಟಕ್ಕೆ ಪೆಂಡಲ್ ಎಲ್ಲ ರೆಡಿ ಮಾಡಿ ಟೇಬಲ್ಸು ಮತ್ತೆ ಚೇರ್ಸ್ ಎಲ್ಲ ಹಾಕಿದ್ದಾರೆ. ಇಲ್ಲಿ ಅಡುಗೆನೂ ಕೂಡ ರೆಡಿ ಆಗಿದೆ. beegaraootಕ್ಕೆ ನಾನು ಈ ರೀತಿ ಸಿಂಪಲ್ ಆಗಿ ರೆಡಿ ಆಗಿದೆ. ಹಾಗೆಯೇ ಇಲ್ಲಿ ಆಶಾ, ಶೋಭಾ ಆಂಟಿ, ದೀಪಾ, ಗೀತಾ ಎಲ್ಲರೂ ಈ ರೀತಿ ರೆಡಿ ಆಗಿದ್ದಾರೆ. ಹಾಗೇನೆ ಅಮ್ಮನೂ ಕೂಡ ಇದ್ದಾರೆ. ಈಗ ನಮ್ಮ ಅತ್ತಿಗೆ ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮುಗಿಸಿ ಅವ್ರು ಬೀಗರು ಬರೋದನ್ನ ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ಬೀಗರು ಬಂದ್ಮೇಲೆ ಅವ್ರ ಹತ್ರ ಹೊಸ್ಲು ಪೂಜೆ ಮಾಡಿಸಿ ಸೋಗ್ಲನ್ನ ಹಾಕ್ಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ನಿಂತಿದ್ದಾರೆ. ಎಲ್ಲರೂ ಇಲ್ಲಿ ರೆಡಿಯಾಗಿ ನಿಂತಿದ್ದಾರೆ. ಪೂಜೆ ಸಾಮಾನಾಗಿರ್ಬೋದು, ಸೋಗ್ಲು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾರೆ. ಅವರು ಕೂಡ ಎರಡು ಬಸ್ಸಲ್ಲಿ ಬರ್ತೀವಿ ಅಂತ ಹೇಳಿದರು. ಆಲ್ರೆಡಿ ಈಗ ಬಸ್ ಬಂತು. ಗೆಸ್ಟ್ಗಳಿಗೆ ಹುಡುಗ ಹುಡುಗಿ ಇಲ್ಲಿ welcome ಮಾಡ್ತಾ ಇದ್ದಾರೆ. ಹಾಗೇನೆ ಅದ್ರ ಪಕ್ಕ ಜ್ಯೂಸ್ ಕೂಡ ಅರೇಂಜ್ ಆಗಿದೆ. ಈಗ ನಮ್ಮ ಅತ್ತಿಗೆ ಬೀಗರು ಬಂದರು, ಅವ್ರ ಹತ್ರ ಹೊಸ್ಲು ಪೂಜೆ ಮಾಡಿಸ್ತಾ ಇದ್ದಾರೆ.
ಶಾಸ್ತ್ರಗಳೆಲ್ಲ ಮುಗಿಸ್ಕೊಂಡು ಈಗ ನಾವು ಕೂಡ ಜ್ಯೂಸ್ ಕುಡ್ಕೊಂಡು ಹಾಗೆಯೇ ಆರ್ಕೆಸ್ಟ್ರಾ ಕೇಳೋದಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ.
ಹಾಡುಗಳೆಲ್ಲ ಕೇಳ್ಕೊಂಡು ಈಗ ಸ್ವಲ್ಪ ಹೊತ್ತಾದಮೇಲೆ ನಾವು ಕೂಡ ಊಟಕ್ಕೆ ಬಂದಿದ್ದೀವಿ.
ಮತ್ತೆ ರಾಮುರವರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ. ಒಂದು ಗೀತೆಯ ನಂತರ ಹಾಡು ಕೂಡ ಒಂದು ಗೀತೆ.
ಊಟ ಮುಗಿಸ್ಕೊಂಡು ಬಂದವ್ರಿಗೆ ಎಲ್ಲರಿಗೂ ಇಲ್ಲಿ ಅರ್ಶಿನ ಕುಂಕುಮ ಕೊಟ್ಟು ತಾಂಬೂಲ ಕೊಡ್ತಾ ಇದ್ದೀವಿ. ಇವಳು ನನ್ನ ಎರಡನೇ ಅಕ್ಕ, ಅವಳು ಕೂಡ beegaraootaki ಬಂದಿದ್ಲು. beegaraootದಲ್ಲಿ ಊಟ ತುಂಬಾ ಚೆನ್ನಾಗಿತ್ತು. ಕೊನೆಯದಾಗಿ ಬೀಗರು ಅಂದರೆ beegaraoota ಮುಗಿಸ್ಕೊಂಡು ಹೊರಡಬೇಕಾದ್ರೆ ಹುಡುಗಿ ಮನೆಯವ್ರಿಗೆ 5 ಜನಕ್ಕೆ ಸೋಗ್ಲು ಉಯ್ಯೋದಕ್ಕೆ ಅಂತ ಇಲ್ಲೆಲ್ಲ ರೆಡಿ ಮಾಡಿಟ್ಟಿದ್ದಾರೆ. beegaraoota ಎಲ್ಲ ಮುಗಿಸ್ಕೊಂಡು ಹುಡುಗಿ ಮನೆಯವರು ಹುಡುಗ ಹುಡುಗಿನ ಕರ್ಕೊಂಡು ಹೊರಡ್ತಾ ಇದ್ದಾರೆ.
ಎಲ್ಲರೂ ಖುಷಿ ಖುಷಿಯಾಗಿ beegaraoota ಮುಗಿಸ್ಕೊಂಡು ಹೊರಟ್ರು. ಅದಾದಮೇಲೆ ಕ್ಲೀನಿಂಗ್ ಪ್ರೋಗ್ರಾಮ್ ಶುರುವಾಯಿತು. beegaraoota ದಿನ ಈ ರೀತಿ ಇತ್ತು ಅಂತ ಹೇಳೋದ್ರ ಮೂಲಕ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching.